ನಿಂಗೆ ಈ ಆಟ ಬೇಸರ ಆಯ್ತೇನೆ
ಬೇಸದ ಮಾತ್ರ ಸಂತೋಷ್, ನಮ್ಮ ನಿಮ್ಮ ದಾಂಪತ್ಯದ ಮಾತು ಅಂದ್ರೆ ಇನ್ನು ಎಷ್ಟು ದಿನ ಅಂತ ಈ ಮುಚ್ಚುಮರೆ ಪ್ರೀತಿ.
ಅಂದ್ರೆ?
ನೋಡಿ ಸಂತೋಷ್, ನಾನು ಒಂದು ಹೆಣ್ಣು, ಒಂಚೂರು ದಾರಿ ತಪ್ಪಿದ್ರು ಕೂಡ ನನ್ ಬಾಳು ಸಾವಿರ ಹೋಳಾಗುತ್ತೆ. ಆದ್ರಿಂದ ಈ ವಿಚಾರ ನಿಮ್ಮ ಮನೆಯವ್ರಿಗೆ ಹೇಳಿ ಮದ್ವೆಗೆ ಒಪ್ಪಿಗೆ ತಗೊಳ್ಳಿ ಅಂತ ಸಂತೋಷ್.
ಸಂಗೀತ, ನೀನೇನೋ ಹೇಳ್ತೀಯ, ನನ್ನ ಪರಿಸ್ಥಿತಿ ತುಂಬಾ ಕಷ್ಟವಾಗಿದೆ.
ಯಾಕೆ ನಮ್ಮನೆಯವರೇ ಮದ್ವೆಗೆ ಒಪ್ಕೊಂಡಿರ್ಬೇಕಾದ್ರೆ ನಿಮ್ಮ ಮೇಲೆ ಅಭ್ಯಂತರ?
ನಿಮ್ ತಂದೆ ಏನೋ ನೀನು ಒಬ್ಳೆ ಮಗಳು ಅಂದ್ಬಿಟ್ಟೆ ತುಂಬಾ ಮುದ್ದಾಗಿ ಸಾಕಿದಾರೆ, ಒಪ್ಪಿಗೆ ಕೊಟ್ಟಿದ್ದಾರೆ. ಆದ್ರೆ ನಮ್ಮ ಅಕ್ಕ ಬಾವ ಒಪ್ಪಿಗೆ ಕೊಡ್ಬೇಕಲ್ಲ.
ಅಂದ್ರೆ ನಿಮ್ಮ ಅಕ್ಕ ಭಾವನಿಗೆ ನಿಮ್ಮಲ್ಲಿ ಪ್ರೀತಿ ಇಲ್ವೇನು?
ನಮ್ಮ ಅಕ್ಕ ನಮ್ಮ ಅಕ್ಕ ಬಾವಂಗೆ ಅವ್ರ ಮಕ್ಕಳಿಗಿಂತ ಹೆಚ್ಚಿನ ಪ್ರೀತಿ ನನ್ನ ಮೇಲೆ ಇದೆ. ಆ ಪ್ರೀತಿನೇ ಇವತ್ತು ನಮ್ಮಿಬ್ಬರ ಪ್ರೀತಿ ಪ್ರೇಮಕ್ಕೆ ಅಡ್ಗೋಡೆಯಾಗಿ ನಿಂತಿದೆ.
ಅಂದ್ರೆ ನಿಮ್ಮ ಮಾತು ಒಂದು ಅರ್ಥ ಆಗ್ತಿಲ್ಲ ಸಂತೋಷ್.
ಸಂಗೀತ, ನನ್ನ ಸಂಸಾರದ ಕಥೆನ ಪೂರ್ತಿ ಹೇಳ್ತೀನಿ ಕೇಳು. ನಾನು ಚಿಕ್ಕವರಿಂದ ತಂದೆ ತಾಯಿಗಳನ್ನ ಕಳ್ಕೊಂಡು ತಬಲೆಯಾಗಿರ್ಬೇಕಾದ್ರೆ ಓದಿಸಿ ದೊಡ್ಡ ವಿದ್ಯಾವಂತರು ಮಾಡಿದರು ನಮ್ಮ ಅಕ್ಕ ನಮ್ಮ ಭಾವ. ಅವರೆಲ್ಲರ ಆಸೆ ಒಂದೇ, ನಮ್ಮ ಅಕ್ಕನ ಮಗಳು ಶ್ರುತಿನ ಮದುವೆಯಾಗಿ ಹೊಸ ದಾಂಪತ್ಯ ಜೀವನ ನಡೆಸ್ಬೇಕು ಅನ್ನೋದೇ. ಅವ್ರಿಗೆ ಹೋಗ್ಬಿಟ್ಟು ನಾವು ನಮ್ಮ ಪ್ರೀತಿ ಪ್ರೇಮದ ವಿಚಾರನ ಹೇಳಿದ್ರೆ ಅವ್ರಿಗೆ ಮನಸ್ಸು ನೋವಾಗುತ್ತಲ್ಲ ಅಲ್ವಾ?
ಹಾಗಾದ್ರೆ ನೀವು ನನ್ನನ್ನ ಪ್ರೀತಿ ಮಾಡಿದ್ರೆ?
ಸಂಗೀತ, ಪ್ರೀತಿ ಪ್ರೇಮಕ್ಕೆ ಕಣ್ಣಿಲ್ಲ ಕಣೆ. ನಿನ್ನ ಪ್ರೀತಿಯ ಪಾಸದಲ್ಲಿ ನಾನೆಲ್ಲವನ್ನು ಮರ್ತೆ ಕಣೆ.
ನೋಡಿ ಸಂತೋಷ್, ನಿಮ್ಮ ಅಕ್ಕ ಭಾವ ನಿಮ್ಮನ್ನ ಓದೋದಕ್ಕೆ ವಿದ್ಯಾವಂತರು ಮಾಡಿದ್ರೆ ಕಷ್ಟಪಟ್ಟಿದ್ರೆ ನಿಜ. ಹಾಗಂತ ಅವ್ರ ಅಕ್ಕನ ಮಗಳನ್ನ ಮದ್ವೆ ಆಗ್ಬೇಕು ಅಂತ ಏನು ಕಾನೂನು ಇಲ್ವಲ್ಲ?
ಸಂಗೀತ, ಈ ಕಾರ್ಯ ಮಾತಲ್ಲಿ ಹೇಳುವ ಸುಲಭ ಅಲ್ಲ ಕಣೆ.
ಹಾಗಾದ್ರೆ ನೀವು ನನ್ನ ಮರಿಬೇಕು ಅಥವಾ ನಿಮ್ಮ ಅಕ್ಕ ಭಾವನ ದೂರ ಮಾಡ್ಕೋಬೇಕು. ಇದ ಸಮಸ್ಯೆ ದಾರಿ
ನನ್ನ ಪ್ರೀತಿಯ ಸಹಿಬಾಳಿನ ನಿನ್ನನ್ನು ಮರೆಯಲ್ಲ, ನನ್ನ ಪ್ರಥಮ ಸ್ಫೂರ್ತಿಗಳಾದ ನನ್ನ ಅಕ್ಕ ಭಾವನ್ನು ಮರೆಯಲ್ಲ. ಈ ಮದುವೆಗೆ ಏನಾದ್ರೂ ಒಂದು ಉಪಾಯ ಮಾಡಿ ಉಪಾಯ ಮಾಡ್ತೀನಿ.
ಸಂತೋಷ್. ಹಾಗಾದ್ರೆ
ಹೇಗಿದ್ರು ನಾಳೆ ದೀಪಾವಳಿ ಹಬ್ಬ ಬರ್ತೀನಿ ಅಂತ ಹೇಳಿದ್ದೀನಿ, ನಾಳೆ ಹೋಗ್ತೀನಿ ಸಂಗೀತ. ಈಗ ಟೈಮ್ ಆಯ್ತಾ ಇದೆ, ಹೋಗೋಣ.
ಹಾ ಹಾ ಸಂತೋಷ್, ಮಳೆ ಬರೋ ಹಾಗಿದೆ, ಗುಡುಗು ಮಿಂಚು ಜೋರಾಗಿದೆ, ಸ್ವಲ್ಪ ಹೊತ್ತು ವೇಟ್ ಮಾಡ್ಕೊಂಡು ಆಮೇಲೆ ಹೋಗೋಣ.
ನವಿಲಂತ ಈ ನಿನ್ನ ನರ್ತನ, ಅದಕ್ಕೆ ತಕ್ಕಂತ ಈ ಯೌವನ, ಯೌವನಕ್ಕೆ ತಕ್ಕಂತೆ ಗಾಳಿಯಲ್ಲಿ ತೇಲಿ ಹೋಗುವ ಈ ನಿನ್ನ ಮಧುರ ಗಾನ, ಇವೆಲ್ಲಕ್ಕಿಂತಲೂ ಹೆಜ್ಜೆ ಹೆಜ್ಜೆಗೂ ರಾಗ ತಾಳ ಕುಣಿ ಕುಣಿಯುವ ನಿನ್ನ ಅಂಟು ಡೊಂಕಿನ ಮೈಗೆ ಮಳೆಯ ತುಂತುರು ಸಿಂಚನ. ಮಾನವಿದೆ ಈ ನಮ್ಮ ಮುಂಗಾರಿನ ಮಿಂಚು ತೋರುವುದು ನಮ್ಮಿಬ್ಬರ ಬಾಳಿಗೆ ಹೊಂಬೆಳಕು.
ಮಳೆ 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 ಒಲವಿನ ಸುರಿಮಳೆ, ಮಳೆ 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 ಕನಸಿನ ಸುರಿಮಳೆ, ಮನ ಹರೆಯದ ನದಿಯಾಗಿದೆ, ಓ ತನು ಬದುಕಿನ ಕಡಲಾಗಿದೆ. ಮಳೆ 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 ಒಲವಿನ ಸುರಿಮಳೆ, ಮಳೆ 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 ಕನಸಿನ ಸುರಿಮಳೆ, ಮನ ಹರೆಯದ ನದಿಯಾಗಿದೆ, ಓ, ತನು ಬದುಕಿನ ಕಡಲಾಗಿದೆ. ಮೊದಲನೆ ನೋಟ ಮದನ ಮಳೆ, ಮೊದಲನೇ ಸ್ಪರ್ಶ ರತಿಯ ಮಳೆ, ಮೊದಲನೆ ಮಾತು ಕವನ ಮಳೆ, ಮೊದಲನೇ ನಗುವು ಹುಣ್ಣಿಮೆ ಮಳೆ, ತುಂತುರು ತುಂತುರು ಮಳೆಯಲಿ ಮೊದಲನೆ ಮಿಲನ, ಮಳೆಯ ಮಣ್ಣಿನ ಮದುವೆಲಿ ಬೆರೆತವು ನಯನ, ಕುಡಿಸಿದವು ಗುಡುಗುಗಳು ಬೆಳಗಿದವು ಮಿಂಚುಗಳು, ಮಳೆಯ ನಾಡ ಮರೆಯಬಲ್ಲವೇ. ಮಳೆ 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 ಒಲವಿನ ಸುರಿಮಳೆ, ಮಳೆ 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 ಕನಸಿನ ಸುರಿಮಳೆ, ಮನ ಹರೆಯದ ನದಿಯಾಗಿದೆ, ಓ ತನು ಬದುಕಿನ ಕಡಲಾಗಿದೆ. ಆಲಿಂಗನಕ್ಕೆ ಹರಳಿ ಮಳೆ, ಚುಂಬನಕ್ಕೆ ಸ್ವಾತಿ ಮಳೆ. ಹೊಸಗೆಯ ಹಗಲು ಹಸ ಮಳೆ, ಬೆಸುಗೆಯ ರಾತ್ರಿ ಚಿತ್ತ ಮಳೆ. ಮಧುರ ಮಧುರ ಮೈತ್ರಿಯ ಮಳೆಯಲ್ಲಿ ಶಯನ, ಒಡಲ ಒಳಗೆ ಉರಿಯುವ ಬಯಕೆಯ ಶಮನ. ಮುಂಗಾರು ಹಿಂಗಾರು ಮಳೆ ನೀರೇ ಪನ್ನೀರು, ಮಳೆಯ ಹಾಡ ಮರೆಯಬಲ್ಲವೇ? ಮಳೆ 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 ಒಲವಿನ ಸುರಿಮಳೆ, ಮಳೆ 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 ಕನಸಿನ ಸುರಿಮಳೆ, ಮನ ಹರೆಯದ ನದಿಯಾಗಿದೆ, ತನು ಬದುಕಿನ ಕಡಲಾಗಿದೆ. ಮಳೆ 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 ಒಲವಿನ ಸುರಿಮಳೆ, ಮಳೆ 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 ಕನಸಿನ ಸುರಿಮಳೆ, ಮನ ಹರೆಯದ ನದಿಯಾಗಿದೆ, ಓ, ತನು ಬದುಕಿನ ಕಡಲಾಗಿದೆ.